Hello everyone, Namma Aduge Nimma Ruchige ಸ್ವಾಗತ. ಮೈದಾ ಹಿಟ್ಟು ಬಳಸದೆ ಗೋಧಿ ಹಿಟ್ಟಿನಿಂದ kadlebele holige ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಹಿಟ್ಟು ನೆನೆಸುವಂತಹ ಅವಶ್ಯಕತೆ ಇಲ್ಲ. ಕಡಲೆಬೇಳೆ ಬೇಯಿಸೋದು, ಹಿಟ್ಟು ಕಲಸೋದು ಎಲ್ಲ ಒಂದೇ ಸರ್ತಿನೇ ನೀವು ಮಾಡ್ಕೊಳ್ಬೋದು. ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಕುಕ್ಕರಿಗೆ 1 ಕಪ್ನಷ್ಟು ಕಡಲೆಬೇಳೆಯನ್ನು ಹಾಕ್ತಾ ಇದ್ದೀನಿ. ನಾನು ತಗೊಂಡಿರುವಂತಹ ಕಪ್ ಅಳತೆಯಲ್ಲಿ ಹೇಳೋದಾದರೆ 3/4 ಕಪ್ನಷ್ಟು ಇದೆ. ಅಥವಾ ನೀವು ಲೋಟ ಯಾವುದು ತಗೊಳ್ತೀರಿ ಅಥವಾ ಕಪ್ ಯಾವುದು ತಗೊಳ್ತೀರಿ ಅದರಲ್ಲೇ ಬೆಲ್ಲ ಹಿಟ್ಟು ಎಲ್ಲ ಅಳತೆ ಮಾಡಿದರೆ ಆಯಿತು. ಸೇಮ್ ಎಲ್ಲನೂ ಒಂದೇ ಕಪ್ನಲ್ಲಿ ಯೂಸ್ ಮಾಡಿದರೆ ನಿಮಗೆ ಸರಿಯಾದ ಅಳತೆ ಬರುತ್ತೆ. ಈಗ ಇದನ್ನು ಕುಕ್ಕರಿಗೆ ಹಾಕಿಬಿಟ್ಟು ನೀರು ಹಾಕಿ ಇದನ್ನು ಒಂದೆರಡು ಸರ್ತಿ ಚೆನ್ನಾಗಿ ತೊಳಿಬೇಕು. ತೊಳೆದಾದಮೇಲೆ ಅದೇ ಕಪ್ನಲ್ಲಿ 4 ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ. 1 ಚಮಚದಷ್ಟು ಎಣ್ಣೆ ಸೇರಿಸ್ಬಿಟ್ಟು ನಾನಿಲ್ಲಿ ತೆಂಗಿನೆಣ್ಣೆ ಹಾಕಿದ್ದೀನಿ. ಕುಕ್ಕರ್ ಮುಚ್ಚಳ ಮುಚ್ಚಿ ಇದನ್ನು 3 ವಿಷಲ್ ಮಾಡ್ಕೊಳ್ಬೇಕು. ಮೀಡಿಯಂ ಊರಿನಲ್ಲಿ 3 ವಿಷಲ್ ಮಾಡ್ಕೊಳ್ಳಿ. ಕಡಲೆಬೇಳೆ ಬೇಯಕ್ಕಿಟ್ಟು ಇನ್ನೊಂದು ಪಾತ್ರೆಗೆ ಇಲ್ಲಿ ನಾನು ಅದೇ ಕಪ್ನಲ್ಲಿ 1 ಕಪ್ನಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ಚಿಟಿಕೆಯಷ್ಟು ಉಪ್ಪು ಸೇರಿಸಿ ಸ್ವಲ್ಪ ಎಣ್ಣೆ ಸೇರಿಸ್ತಾ ಇದ್ದೀನಿ. ಸುಮಾರು 1 ಟೀ ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಒಂದ್ಸರ್ತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಕಲಸ್ಕೊಳ್ತಾ ಹೋಗಿ. ಇದು ಚಪಾತಿ ಹಿಟ್ಟಿಗಿಂತ ಒಂದು ಸ್ವಲ್ಪ ತೆಳು ಬರಬೇಕು, ತುಂಬ ಗಟ್ಟಿ ಮಾಡೋದು ಬೇಡ. ಮತ್ತು ಇದು ಗೋಧಿ ಹಿಟ್ಟು ಆಗಿರೋದ್ರಿಂದ ಅಂಟು ಕಡಿಮೆ ಇರುತ್ತೆ. ಹಾಗಾಗಿ ಮೈದಾ ಹಿಟ್ಟಲ್ಲಿ ನಾವು ಕಣಕ ಮಾಡುವಾಗ ಸ್ವಲ್ಪ ಲೂಸಾಗಿ ಅಂದರೆ ತೆಳುವಾಗಿ ಮಾಡ್ಕೋತೀವಲ್ವ, ಆ ರೀತಿ ಮಾಡ್ಕೋಬಾರ್ದು. ಸ್ವಲ್ಪ ಗಟ್ಟಿನೇ ಇರಬೇಕು. ಅಂದರೆ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳು ಇದ್ದರೆ ಆಯಿತು. ಹಿಟ್ಟು ಈ ರೀತಿ ಸ್ಪೂನಲ್ಲಿ ಚೆನ್ನಾಗಿ ಕಲಸಿದ ಮೇಲೆ ಈಗ ಕೈಯಲ್ಲಿ ಒಂದ್ಸರ್ತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸ್ಪೂನಲ್ಲಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಕೈಯಲ್ಲೆಲ್ಲ ಜಾಸ್ತಿ ಉಗುರಿಗೆಲ್ಲ ಜಾಸ್ತಿ ಅಂಟೋದಿಲ್ಲ. ಈಗ ಕಲಸಿ ಆದಮೇಲೆ ಅದಕ್ಕೆ 1.5 ಅಥವಾ 1-2 ಟೀ ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಅದನ್ನು ಹಾಗೇನೆ ಮುಚ್ಚಿಡ್ತಾ ಇದ್ದೀನಿ. ಅಂದರೆ ಕಡಲೆಬೇಳೆ ಬೆಂದು ಅದು ಸ್ವಲ್ಪ ಹೊತ್ತು ತಣ್ಣಗಾಗಬೇಕಲ್ವಾ, ಅಲ್ಲಿ ತನಕ ಮುಚ್ಚಿಟ್ರೆ ಆಯಿತು. ಹಿಟ್ಟು ಕಲಸಿ ಸ್ವಲ್ಪ ಹೊತ್ತಾದಮೇಲೆ ಕಡಲೆಬೇಳೆ ಕೂಡ 3 ವಿಷಲ್ ಆಗಿ ತಣ್ಣಗಾಗಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಅಕಸ್ಮಾತ್ ಅದು ಬೇಯಲಿಲ್ಲ ಅಂದರೆ ನೀವು ಮುಚ್ಚಳ ತೆಗೆದ ಮೇಲೆ ಒಂದು 5 ನಿಮಿಷ ಹಾಗೇನೆ ಕುದಿಯೋದಕ್ಕೆ ಬಿಡಿ, ಕರೆಕ್ಟಾಗಿ ಬೇಯುತ್ತೆ. ಇವಾಗ ಅದನ್ನು ನೀರೆಲ್ಲ ಸೋಸ್ಕೊಳ್ತಾ ಇದ್ದೀನಿ.
ನೀವು ಅದೇ ಕುಕ್ಕರಲ್ಲಿ ಬೆಲ್ಲ ಎಲ್ಲ ಸೇರಿಸಿ ಮಾಡ್ಬೋದು, ಆದರೆ ನಾನು ಸಪ್ರೇಟಾಗಿ ಬೇರೆ ಬಾಣಲೆಯಲ್ಲಿ ಇದನ್ನು ಹಾಕಿಬಿಟ್ಟು ಇದಕ್ಕೆ ಈಗ ಬೆಲ್ಲ ಸೇರಿಸ್ತಾ ಇದ್ದೀನಿ. ಅದೇ ಕಪ್ನಲ್ಲಿ ಬೆಲ್ಲ ಹಾಕ್ತಾ ಇದ್ದೀನಿ. 1 ಕಪ್ನಷ್ಟು ಫಸ್ಟ್ ಹಾಕಿಬಿಟ್ಟು ಆಮೇಲೆ ಹಾಕಿರುವಂಥದ್ದು 1 ಟೇಬಲ್ ಸ್ಪೂನ್ನಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ, ಅಥವಾ 3 ಟೀ ಚಮಚದಷ್ಟು ಬೆಲ್ಲ. ಇಷ್ಟು ಹಾಕಿದರೆ ಸರಿಯಾದ ಸಿಹಿ ಬರುತ್ತೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಬೇಕಾದರೆ ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀವು ನೀರು ಸೇರಿಸ್ಕೊಳ್ಳಿ, ಒಂದು 3ರಿಂದ 4 ಚಮಚದಷ್ಟು ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಎಲ್ಲೂ ಕೂಡ ಇದಕ್ಕೆ ಹಳದಿ ಅಥವಾ ಅರಿಶಿನ ಹಾಕಿಲ್ಲ, ಹಾಗಾಗಿ ಒಂಚೂರು ಈಗ ಅರಿಶಿನ ಹಾಕ್ತಾ ಇದ್ದೀನಿ. ಬೇಡ ಅಂದಿದ್ರೆ ನೀವು ಸ್ಕಿಪ್ ಮಾಡ್ಕೋಬಹುದು, ಒಂದು ಸ್ವಲ್ಪ ಕಲರ್ ಇರಲಿ ಅಂತ ಇವಾಗ ಹಾಕ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ನೋಡಿ ಕುದಿ ಬಂದು ಬೆಲ್ಲ ಎಲ್ಲ ಕರಗಿದೆ, ಕರಗಿದ್ರೆ ಸಾಕು. ನಂತರ ಕೊನೆಯದಾಗಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿಬಿಟ್ಟು ಇದನ್ನು ಒಂದು ಸ್ವಲ್ಪ ಬಿಸಿ ಆರಲಿಕ್ಕೆ ಬಿಡಬೇಕು. ನಂತರ ಅದು ಬೆಚ್ಚಗೆ ಇರುವಾಗಲೇ ಅದನ್ನು ರುಬ್ಕೊಳ್ಬೇಕು, ಆವಾಗ ಅದು ತುಂಬ ನುಣ್ಣಗೆ ಆಗುತ್ತೆ. ಕಂಪ್ಲೀಟಾಗಿ ತಣ್ಣಗೆ ಆದಮೇಲೆ ರುಬ್ಬಿದ್ರೆ ನುಣ್ಣಗೆ ಆಗೋದಿಲ್ಲ. ಈಗ ನೋಡಿ ಮೊದಲು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಮಾಡಿಬಿಟ್ಟು ನಂತರ ನೀರು ಬೇಕಾದರೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಒಂದು ಸ್ಪೂನಲ್ಲಿ 1-2 ಆ ಥರ ಸ್ಪೂನಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಆವಾಗ ಅದು ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ನಾವು ಗ್ರೈಂಡರ್ನಲ್ಲಿ ಆದರೆ ಒಂದೇ ಸಲಕ್ಕೆ ಹಾಕ್ಬೋದು, ಮಿಕ್ಸಿಯಲ್ಲಿ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಬಿದರೆ ಚೆನ್ನಾಗಿ ನೈಸ್ ಆಗುತ್ತೆ. ಇವಾಗ ನೋಡಿ ಮಿಕ್ಸಿಯಲ್ಲಿ ರುಬ್ಬುವಾಗ ಎಷ್ಟೇ ನಾವು ರುಬ್ಬಿದ್ರೂ ಒಂದೊಂದು ಅಲ್ಲಲ್ಲಿ ಉಳಿದ್ಬಿಡುತ್ತೆ. ಹಾಗಾಗಿ ಈ ರೀತಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾ ಮಾಡ್ತಾ ನಾವು ಅದನ್ನು ರುಬ್ಕೊಳ್ಬೇಕು. ಈಗ ಒಂದು ಸಲಕ್ಕೆ ರುಬ್ಬಿ ರೆಡಿಯಾಗಿದೆ ನೋಡಿ. ಇದನ್ನು ಒಂದು ತಟ್ಟೆಗೆ ಹಾಕ್ತಾ ಇದ್ದೀನಿ. ಇನ್ನೊಂದು ಸಲ ಉಳಿದಿರುವಂಥದ್ದನ್ನು ಕೂಡ ನಾನು ರುಬ್ಬಿಬಿಟ್ಟು ಆನಂತರ ಎರಡನ್ನು ಒಟ್ಟಿಗೆ ಹಾಕಿ ಒಂದು ಸರ್ತಿ ಪಲ್ಸ್ ಮೋಡಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಈಗ ಹಿಟ್ಟು ರೆಡಿ, ಇದು ಹೂರಣ ರೆಡಿಯಾಗಿದೆ. ಹೂರಣ ನೋಡಿ ಈ ಹದಕ್ಕೆ ಇರಬೇಕು. ಕೈಗೆ ಒಂಚೂರು ತುಪ್ಪ ಸವರ್ಕೊಂಡು ಇದರಿಂದ ಉಂಡೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಸುಮಾರು 6 ಅಥವಾ 7 ಉಂಡೆ ಆಗುತ್ತೆ. ನೋಡಿ ಹೂರಣದ ಉಂಡೆ ರೆಡಿ ಆಯಿತು. ಇವಾಗ ಹಿಟ್ಟು ಹೇಗಾಗಿದೆ ಅಂತ ನೋಡೋಣ. ಹಿಟ್ಟನ್ನು ನೋಡಿ ಜಾಸ್ತಿ ಹೊತ್ತು ನಾನು ಇಟ್ಟಿಲ್ಲ. ಕಡಲೆಬೇಳೆ ಬೇಯಿಸಿ ಅದನ್ನು ರುಬ್ಬಿ ರೆಡಿ ಮಾಡುವಷ್ಟು ಹೊತ್ತಿಗೆ ಹಿಟ್ಟು ಇಷ್ಟು ನೆಂದಿದೆ. ಇಷ್ಟು ನೆಂದರೆ ಸಾಕು, ಗೋಧಿ ಹಿಟ್ಟು ಆಗಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಜಾಸ್ತಿ ಹೊತ್ತು ನೆನೆಸಿಡೋದು ಆ ರೀತಿ ಏನೂ ಬೇಕಾಗಲ್ಲ, ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಈಗ ಇದನ್ನು ಒಂದ್ಸರ್ತಿ ಮಿಕ್ಸ್ ಮಾಡಿಬಿಟ್ಟು ಇದರಿಂದ ನಾನು ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೊಳ್ಬೇಕು. ಅಂದರೆ ಇದು ಹೂರಣದ ಉಂಡೆಗಿಂತ ಕಣಕದ ಉಂಡೆ ಸ್ವಲ್ಪ ಚಿಕ್ಕದಿರಬೇಕು.
ಕಣಕದ ಉಂಡೆಯನ್ನು ಕೂಡ ಸೇಮ್ ಸೈಜ್ ಮಾಡಿದರೆ ಅದರಲ್ಲಿ ಹಿಟ್ಟಿನ ಅಂಶ ಜಾಸ್ತಿ ಇರುತ್ತೆ, ಹೂರಣ ಅಂಶ ಕಡಿಮೆ ಇರುತ್ತೆ, ಆಗ ಅಷ್ಟು ರುಚಿಯಾಗಿ ಬರೋದಿಲ್ಲ. ಆದರೆ ಏನು ಗೊತ್ತಾ, ಅದು ಕಾಯಿಸುವಾಗ ಚೆನ್ನಾಗಿ ಉಬ್ಬಿ ಬರುತ್ತೆ ಅಷ್ಟೇ. ಇವಾಗ ರೊಟ್ಟಿ ಶೀಟ್ ತಗೊಂಡು ಅದಕ್ಕೆ ಚೆನ್ನಾಗಿ ಎಣ್ಣೆ ಸವರ್ತಾ ಇದ್ದೀನಿ. ಹಾಗೆಯೇ ಒಂದು ಮೇಲೆ ಹಾಕೋಕ್ಕೆ ಪ್ಲಾಸ್ಟಿಕ್ ಶೀಟ್ ಕೂಡ. ಇದನ್ನು ನೀವು ಬಾಳೆ ಎಲೆ ಇದ್ದರೆ ಅದರಲ್ಲಿ ಕೂಡ ಮಾಡ್ಕೋಬಹುದು. ಈ ರೀತಿ ಸ್ವಲ್ಪ ಅಗಲ ಮಾಡಿಬಿಟ್ಟು ಹೂರಣದ ಉಂಡೆಯನ್ನಿಟ್ಟು ಈಗ ಅದನ್ನು ಫೋಲ್ಡ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗಲಿ ಅಂತ ಸ್ವಲ್ಪ ನಿಧಾನಕ್ಕೆ ಈ ರೀತಿ ಫೋಲ್ಡ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನೋಡಿ ಎಕ್ಸ್ಟ್ರಾ ಜಾಸ್ತಿ ಬಂದುಬಿಟ್ರೆ ಅದನ್ನು ತೆಗಿಬೇಕು. ಈ ರೀತಿ ಟೈಟಾಗಿ ಇರಬೇಕು. ಆವಾಗ ಸೈಡಲ್ಲಿ ಅಂದರೆ ತುಂಬ ಸೈಡಲ್ಲಿ ಹಿಟ್ಟು ಜಾಸ್ತಿ ಬರೋದಿಲ್ಲ. ಹಿಟ್ಟು ಜಾಸ್ತಿ ಇದ್ದರೆ ಅದು ಸೈಡಲ್ಲಿ ಹಿಟ್ಟು ಹಿಟ್ಟು ಥರ ಇರುತ್ತೆ, ಗಟ್ಟಿ ಗಟ್ಟಿ ಇರುತ್ತೆ. ಆ ರೀತಿ ಗಟ್ಟಿ ಗಟ್ಟಿ ಇರಬಾರ್ದು ಅಂದರೆ ನಾವು ಕಣಕದ ಉಂಡೆಯನ್ನು ಸ್ವಲ್ಪ ಕಮ್ಮಿ ತಗೋಬೇಕು. ನೋಡಿ, ಈ ರೀತಿ ಮಾಡಿದರೆ ಚೆನ್ನಾಗಿ ಬರುತ್ತೆ. ಹೂರಣ ಚೆನ್ನಾಗಿ ನುಣ್ಣಗಾಗಿತ್ತು, ಆದರೂ ಒಂದೆರಡು ಮೂರು ಕಡಲೆಬೇಳೆ ಸಣ್ಣ ಸಣ್ಣ ತುಂಡುಗಳು ನೋಡಿ ಅಲ್ಲಲ್ಲಿ ಸಿಕ್ಕಾಕೊಂಡಿದೆ. ನೋಡಿ, ಈ ರೀತಿ ತುಂಬ ಸುಲಭವಾಗಿ ಹೋಳಿಗೆ ಮಾಡ್ಕೋಬಹುದು. ಬಾಳೆ ಎಲೆ ಇದ್ದರೆ ಅದರಲ್ಲಿ ಕೂಡ ನೀವು ಮೇಲ್ಗಡೆ ಪ್ಲಾಸ್ಟಿಕ್ ಶೀಟ್ ಹಾಕಿ ಇದೇ ರೀತಿ ಮಾಡ್ಕೋಬಹುದು. ಈಗ ಕಾವಲಿಯನ್ನು ಬಿಸಿ ಆಗಲಿಕ್ಕಿಟ್ಟು ಅದಕ್ಕೆ ಎಣ್ಣೆ ಸವರ್ತಾ ಇದ್ದೀನಿ. ಎಲ್ಲ ಕಡೆಗೂ ಎಣ್ಣೆ ಸವರಿ ನಂತರ ಇದನ್ನು ಹಾಕ್ತಾ ಇದ್ದೀನಿ. ಎರಡೂ ಬದಿ ತಿರುಗಿಸಿ ಹಾಕ್ತಾ ಹಾಕ್ತಾ ಬೇಯಿಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಮೇಲ್ಗಡೆ ಅದು ಉಬ್ಬಿ ಬರುವಾಗ ತುಪ್ಪ ಹಾಕೊಳ್ಳಿ, ಚೆನ್ನಾಗಿ ಉಬ್ಬಿ ಕೂಡ ಬರುತ್ತೆ. ತುಂಬಾ ಸಾಫ್ಟ್ ಆಗುತ್ತೆ. ನಾವು ಮೈದಾ ಹಿಟ್ಟು ಅಥವಾ ರವೆ ಹಾಕೋ ಬದಲು ಗೋಧಿ ಹಿಟ್ಟನ್ನು ಬಳಸಿ ಕೂಡ ನಾವು ಮಾಡ್ಕೋಬೋದು ಹೋಳಿಗೆ. ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಕಲರ್ ಕೂಡ ಅಷ್ಟೇ ತುಂಬಾ ಸೂಪರಾಗಿ ಇರುತ್ತೆ ನೋಡಲಿಕ್ಕೆ. ಟೇಸ್ಟ್ ಅಂತೂ ಮೈದಾ ಹಿಟ್ಟಲ್ಲಿ ಮಾಡುವಂತಹ ಒಂದು ಹೋಳಿಗೆ ಥರನೇ ಇರುತ್ತೆ, ಏನು ಡಿಫ್ರೆನ್ಸ್ ಅಂತ ನಿಮಗೆ ಅನಿಸಲ್ಲ. ಓಕೆ ಫ್ರೆಂಡ್ಸ್, ನೀವು ಕೂಡ ಇದೇ ರೀತಿ ಹೋಳಿಗೆ ಮಾಡ್ಕೊಳ್ಳಿ. ಈ ಸಲ ಗೋಧಿ ಹಿಟ್ಟಿನಿಂದ ಹೋಳಿಗೆ ಮಾಡಿ ನೋಡಿ. ನಾನಂತೂ ತುಂಬ ಸರ್ತಿ ಗೋಧಿ ಹಿಟ್ಟಿನಿಂದನೇ ಮಾಡೋದು, ಕೆಲವೊಂದು ಸರ್ತಿ ಮಾತ್ರ ಮೈದಾ ಹಿಟ್ಟಲ್ಲಿ ಮಾಡ್ತೀನಿ. ತುಂಬಾ ರುಚಿಕರವಾಗಿರುತ್ತೆ, ಖಂಡಿತ ನೀವು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.